ಸೋಮವಾರ ವಿಜೃಂಭಣೆಯಿಂದ ಶ್ರೀ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಕರಣಾ ದಿನಾಚರಣೆಯನ್ನು ಆಚರಿಸಲಾಯಿತು. ಕನಕಗಿರಿ ತಹಸೀಲ್ದಾರ್ ಪಟ್ಟಣ ಪಂಚಾಯಿತಿ ಹಾಗೂ ತಾಲೂಕಾ ಪಂಚಾಯತ್ ಕಾರ್ಯಾಲಯದಲ್ಲಿ ಶ್ರೀ ಅಮರಶಿಲ್ಪಿ ಜಕಣಾಚಾರಿ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮ ಮುಗಿಸಿ ನಂತರ ಶ್ರೀ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ವೃತ್ತ ಉದ್ಘಾಟನೆ ಮತ್ತು ಶ್ರೀ ಅಮರಶಿಲ್ಪಿ ಜಕಣಾಚಾರಿ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮ ಮುಗಿಸಿ ನಂತರ ಶ್ರೀ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ವೃತ್ತ ಉದ್ಘಾಟನೆ ಮತ್ತು ಶ್ರೀ ಅಮರಶಿಲ್ಪಿ ಜಕಣಾಚಾರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಕಾರ್ಯಕ್ರಮ ನಡೆಯಿತು. ಈ ಶುಭ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿಗಳು ನೇತೃತ್ವದಲ್ಲಿ ಹಾಗೂ ಕಂದಾಯ ಇಲಾಖೆಯ ಸಿಬ್ಬಂದಿಗಳ ಮೇರೆಗೆ ಪರಸ್ಪರ ಒಟ್ಟಿಗೆ ಭಾಗವಹಿಸಲಿದ್ದಾರೆ. ಆದ ಕಾರಣ ಕನಕಗಿರಿ ವಿಶ್ವಕರ್ಮ ಸಮಾಜದ ತಾಲೂಕಿನ ಅಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಪದಾಧಿಕಾರಿಗಳು ಹಾಗೂ ವಿಶ್ವಕರ್ಮ ಸಮಾಜದ ಪ್ರತಿ ಗ್ರಾಮವಾರ ಹಳ್ಳಿಗಳಿಂದ ವಿಶ್ವಕರ್ಮ ಸಮಾಜದ ಹಿರಿಯರು, ಸಮಾಜದ ಯುವ ಮುಖಂಡರು ಹಾಗೂ ಜನಪ್ರತಿನಿಧಿಗಳು, ಸರ್ಕಾರದ ಅನುಷ್ಠಾನ ಅಧಿಕಾರಿಗಳು, ಪತ್ರಿಕಾ ಮಾಧ್ಯಮದವರು ಭಾಗವಹಿಸಿ ಶ್ರೀ ಅಮರಶಿಲ್ಪಿ ಜಕಣಾಚಾರಿ ಜಯಂತಿಯನ್ನು ಯಶಸ್ವಿಗೊಳಿಸಿದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಅಮರಶಿಲ್ಪಿ ಜಕಣಾಚಾರ್ಯವರಿಗೆ, ಅಮರಶಿಲ್ಪಿ ಜಕಣಾಚಾರ್ಯವರಿಗೆ.
ಸದಾ ವಸಂತಂ ಹೃದಯಾರವಿಂದಂ ಭವಂ ಭವಾನಿ ನಮಾಮಹೇ. ಕರ್ಪೂರ ನೀರಾಂಜನಂ ಸಮರ್ಪಯಾಮಿ. ನಿತ್ಯಶ್ರೀ ನಿತ್ಯಮಂಗಳಾನಿ ಭವಂತು. ಭಾಗವಹಿಸಿದಂಥ ಪರಮ ಪೂಜ್ಯ ಪಾದಗಳನ್ನು ನಮಸ್ಕರಿಸುತ್ತಾ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸದ್ಭಕ್ತಾದಿ ಮಂಡಳಿಗೆ ಹೃದಯ ವಂದನೆಯಿಂದ ಇರುವಂತಹ ಭಕ್ತಿಗೆ ಶರಣು ಶರಣೆಂದು ಇವತ್ತಿನ ದಿವಸ ಈ ಜಕಣಾಚಾರ್ಯ ಸ್ಮರಣಾರ್ಥ ದಿನವನ್ನು ತಾವೆಲ್ಲರೂ ಅದ್ದೂರಿಯಾಗಿ ಆಚರಿಸಿದಿರಿ. ಅತ್ಯಂತ ತುಂಬ ಒಂದು ಹೆಮ್ಮೆಯ ವಿಷಯ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮಾಜ ಬೆಳಿಬೇಕು. ಇಂಥ ವಂಶಸ್ಥರು, ಇಂತಿಂಥ ಮಹಾನ್ ವಿದ್ವಾಂಸರು ನಮ್ಮ ವಿಶ್ವಕರ್ಮ ಸಮಾಜದಲ್ಲಿ ಹುಟ್ಟಿ ಬಾಳಿ ಬೆಳಗಿ ಹೋಗಿದ್ದಾರೆ. ಅಂತ ವಂಶದಲ್ಲಿ ಹುಟ್ಟಿ ತಾವೆಲ್ಲರೂ ಧನ್ಯರಂತ ತಿಳಿಸುತ್ತಾ ತಮ್ಮ ತಮ್ಮ ಮಕ್ಕಳಿಗೆ ಮತ್ತು ಮುಂದಿನ ಪೀಳಿಗೆ ಜಯ ಮಂಗಲಂ ಜಯ ನಮಃ ಪಾರ್ವತಿ ನಮಃ. ಮಹಾರಾಜ್ ಕೋ
ಜೈ.
ಜಯ.
ಮುಖ್ಯಸ್ಥರು ಹಾಗೂ ಪಂಚಾಯತಿ ಸದಸ್ಯರು ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯರು ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಶ್ರೀ ಜಕಣಾಚಾರ್ಯರ ಒಂದು ಸ್ಮರಣಾರ್ಥವಾಗಿ, ಅವರ ಒಂದು ನೆನಪಿಗಾಗಿ, ಅವರ ಹಿಂದಿನ ಒಂದು ಕೃತಿಯನ್ನು ಮಾಡಿದಂಥ ಒಂದು ಸಂದರ್ಭದಲ್ಲಿ ಮತ್ತು ಅವುಗಳನ್ನು ಅವ ಅವಶೇಷಗಳು ಇದುವರೆಗೂ ಉಳಿದಿವೆ. ಅಂಥ ಶಿಲ್ಪಿ, ಮಹಾಶಿಲ್ಪಿ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದರು ಮತ್ತು ಕರ್ನಾಟಕದಲ್ಲಿ ಬೇಕಾದಷ್ಟು ಗುಡಿ ಗುಂಡಾರಗಳನ್ನು, ದೇವಸ್ಥಾನಗಳನ್ನು ಮಾಡಿ ಹೆಸರುವಾಸಿಯಾಗಿದ್ದಾರೆ. ಅದಲ್ಲದೆ ನಮ್ಮ ವಿಶ್ವಕರ್ ಈ ವಿಶ್ವಕರ್ಮ ಪ್ರಭುಗಳು ಇಡೀ ಈ ಜಗತ್ತು ಸೃಷ್ಟಿಯಾಗೋದಕ್ಕಿಂತ ಮೊದಲೇ ಒಂದು ಮೊದಲೇನು ಎಲ್ಲ ಜೀರೋ ಇತ್ತು. ಅಂಥ ಒಂದು ವಿಶ್ವ ಇದು ವಿಶ್ವವನ್ನು ನಮ್ಮ ವಿಶ್ವಕರ್ಮ ಮಾಡಿದ್ದಾನೆ. ಅವ ಆತನಿಂದ ಎಲ್ಲ ಸೃಷ್ಟಿ, ಇಡೀ ಜಗತ್ತು ಸೃಷ್ಟಿಯಾಯಿತು ಮತ್ತು ದೇವಾತಿ ದೇವಾನು ದೇವತೆಗಳು ಕೂಡ ಉತ್ಪತ್ತಿಯಾದರು ಮತ್ತು ಹುಟ್ಟಿದರು. ಅವನು ಎಲ್ಲ ಒಂದು ಒಂದೊಂದು ಕೆಲಸಕ್ಕೆ ಅವ್ರನ್ನ ನೇಮಕ ಮಾಡಿದರು. ಈ ರೀತಿಯಾಗಿ ವಿಶ್ವಕರ್ಮ ಸಮಾಜ ಕೂಡ ಬೆಳಕಿಗೆ ಬಂದಿದೆ. ಆ ವಿಶ್ವಕರ್ಮ ಸಮಾಜ ಇವತ್ತಿನ ಒಂದು ನಮ್ಮ ಸಮಾಜಕ್ಕೆ, ಇಡೀ ಸಮಾಜಕ್ಕೆ ಅಂದರೆ ಪ್ರತಿಯೊಂದು ಸಮಾಜಕ್ಕೂ ಬೇಕಾಗಿದೆ ಅಂಥ ಈ.